ರಾಮು, ಏನಜ್ಜಿ? ಅಲ್ಲ, ವಾಣಿ ಗಂಡ ಬಿಟ್ಬಿಟ್ಟು ಬಂದು ಮನ್ಯಾಗ ಅವಳಂತೆ, ಏನಂತಪ್ಪ? ಯಾಕ ಬಿಟ್ಬಿಟ್ಟು ಬಂದಿರೋದು? ಏನೋ ನಂಗೆ ಗೊತ್ತಿಲ್ಲ ಅಜ್ಜಿ. ನಿನಗೆ ಗೊತ್ತಿರೋಂಗೆ ಅವರೆಲ್ಲ ದೊಡ್ಡ ದೊಡ್ಡವರು, ನಮ್ಮಂಥ ಬಡವ್ರ ಹತ್ರ ಎಲ್ಲ ಏನು ಕೇಳ್ತಾರೆ ಅವರು? ಹಾಂ, ಜಾಸ್ತಿ ಬುದ್ಧಿವಂತರಜ್ಜಿ ಅವರು. ಅದೇನೋ ನಿಜನೇ ಅನ್ಕಪ್ಪ. ಬೋಡಿ ಬೇಜಾರು ಮಾಡ್ಕೊಂತಾಳೆ, ಏನಕ್ಕೂ ಇದು ಮಾಡಲ್ಲಂತಪ್ಪ ಅವಳನ್ನ ಬೋಡಿನ. ಏನು ನೀನು ಏನು ಮಾಡ್ತಾ ಇದೀಯ, ಎತ್ತು ಮಾಡ್ತಾ ಇದೀಯಾ ಕೇಳೋದೇ ಇಲ್ಲಂತೆ, ಕ್ಯಾರೇ ಮಾಡಲ್ಲಂತೆ. ಹ್ಞೂ, ಅಮ್ಮನು ಮಗಳು ಬೇಕಾದ್ದು ಮಾಡ್ಕೊಂಡು ತಿಂತಾರಂತಪ್ಪ, ಇವಳಿಗೆ ಏನೂ ಕೊಡಲ್ಲಂತೆ. ಈಗ ಏನೋ ಹಿಟ್ಟು ಸಾರು ತಿಂದರೆ ತಿನ್ಬೋದಂತೆ, ನೀನು ತಿನ್ನಮ್ಮ ಉಣ್ಣಮ್ಮ ಅನ್ನೋದೇ ಇಲ್ಲಂತಪ್ಪ. ಬೇಜಾರು ಮಾಡ್ಕೊಂತಾಳೆ ಅವಳು ಫೋನ್ ಮಾಡಿ. ನಂಗೆ ಯಾಕೋ ಮುಂಚ್ಕೊ ಬೇಜಾರಾಗೋಗದೆ. ಇವನು ಆ ಬೇಜಾರ್ಕ ಕೃಷ್ಣ ಹೋಗೋದೇ ಇಲ್ಲಂತೆ ಮನೆಗೆ. ಹ್ಞೂ, ಅಲ್ಲಿ ಇಲ್ಲಿ ಇತ್ಕೊಂಡು ಕಾಲಾಗ್ತಾನಂತೆ. ಮಾಡಲಿ, ಅದೇನೇನು ಮಾಡ್ತಾರೋ ಮಾಡಲಿ, ಸುಮ್ಮನೆ ಅಜ್ಜಿ, ಮಾಡಲಿ. ಎಲ್ಲದಕ್ಕೂ ಒಂದು ಅಂತಿಮ ಅಂತ ಇರ್ತೈತಲ್ಲ ಅಜ್ಜಿ, ಅದೆಷ್ಟು ದಿನ ಮೆರಿತಾರೆ ಮೆರಿಲಿ ಅಮ್ಮನ ಮಗಳು, ನೋಡೇ ಬಿಡೋಣ. ಲೇ ಸಂತೆ ಮುಗಿತೇನೆ, ಬ್ಯಾಗೆಲ್ಲೇ? ಬ್ಯಾಗ್ ಎತ್ತೈತೋ ಯಾವ್ದು ಎತ್ತೈತೋ ಅದು ಮಕ ಮುಚ್ಚೋಕ ಹೋಗು. ಅಲ್ಲ ಸಂತ್ಕೋತೀನಿ ಅಂತ ಹೋಗ್ಬಿಟ್ಟಿದ್ದೇನೆ, ಬರೀ ಕೈಯಾಗ ಬಂದಿದ್ಯಾ? ಎಲ್ಲಿ ಹಬ್ಬದ ಸರ್ಕು? ಹಬ್ಬದ ಸರ್ಕು ಇಲ್ಲ, ಯಾವ ಸರ್ಕು ಇಲ್ಲ, ಹೋಗಕ್ಕ ನೆಮ್ಮದಿನೇ ಇಲ್ಲ ಹೋಗಕ್ಕ ಈ ಮನೆಗೆ ನಂಕ. ಅಯ್ಯ ನೀನ್ ಕಂಡಿಲ್ಲ, ನಿನ್ ಮಕ ನೋಡು. ಹ್ಞೂ, ಪೂರ ತತ್ತಳೆ ಅನ್ಕೊಂಡು ಆಯಪ್ಪನೇ ಹೋದ್ನು. ಅಯ್ಯ ನೀನ್ ನೋಡತ್ಗೆ ಅವ್ರ ಮನೆಗೆ ಬಂದು ಸೇರ್ಕೊಂಡ್ರೆ ನಂಗೆ ಅಷ್ಟೇ ಸಾಕು, ಅವ್ರು ಸರ್ಕು ತತ್ತಿದ್ದೆ ಹೋಗ್ಲಿ ಅಂತ. ನೀನ್ ತಂದ್ವಾ ನಿನ್ ಮಕ ನೋಡು. ಅಯ್ಯೋ ಏನ್ ತರೋದು ಏನ್ ಬಿಡೋದ ಬಿಡಕ್ಕ, ನೆಮ್ಮದಿ ಇಲ್ದಿದ್ಮೇಲೆ ಏನ್ ತಂದು ಏನ್ ಮಾಡೋದು? ಯಾಕೆ ಏನೈತೆ? ಇವನು ಕಿತ್ತೋದನು ದೊಡ್ಡವನು ಸುನಂದಿನ ಕರ್ಕೊಂಡೋಗಿ ಹೋಟ್ಲ ಕೂತವನಕ. ಆಮೇಲೆ ಆಮೇಲೇನೋ ಹೋಗಿ ತುಕ್ಕು ತುಕ್ಕನ ಹೋಟ್ಲಾಗ ಎಲ್ಲಾರ ಮುಂದೆ ಉಗ್ದಿದ್ದೀನಿ, ಸರಿಯಾಗಿ ಉಗ್ದಿದ್ದೀನಿ. ಅವಳಿಗೂ ಮಾನ ಮರ್ಯಾದಿಲ್ಲ, ಇವನ್ಗೂ ಮಾನ ಮರ್ಯಾದಿಲ್ಲ. ಏನಕ್ಕ ಇವನ್ಗೆ ಬಂದಿರೋದು ರೋಗ? ಏನ್ ಬಂದಿರೋದು ಹೇಳು. ಗೀತಾ ಆಂಟಿ, ಲೇ ಸುಮ್ಮನೆ ಇರು, ಅವಳನ್ನೇನ್ಕೊ ಕೂಗ್ತೀಯಾ? ಗೀತಾ ಆಂಟಿ ನೀನ್ ಸುಮ್ಮನೆ ಇರು, ಅವ್ರ ಗಂಡನ್ನ ಅವ್ರು ತಿತ್ಕೊಂಡು ಇಕ್ಕೊಂಡ್ಲಿ, ನಿಂಗೆ ಯಾಕೆ ಬೇಕು ಈ ವಯಸ್ಸಿನಾಗೆ? ಅದೇನು ನಡೀತು ಅಂತ ಆಯಮ್ಮನ್ ಕೇಳು, ಆಯಮ್ಮನೆಲ್ಲ ಸರಿ ಮಾಡ್ಕೊಂತಾಳೆ ಆಯ್ತಾ? ನಿಮ್ಮ ಪ್ರಯತ್ನ ಎಲ್ಲ ವ್ಯರ್ಥ ಆಗೋಯ್ತು. ಸರೋಜಮ್ಮನ ಪ್ರಯತ್ನನೂ ವ್ಯರ್ಥ, ಅಂಬುಜಮ್ಮನ ಪ್ರಯತ್ನನೂ ವ್ಯರ್ಥ, ಈ ಅಮ್ಮನ ಪ್ರಯತ್ನನೂ ವ್ಯರ್ಥ ಆದರೆ ಆಮೇಲೆ ಮುಂದಿನ ಆಲೋಚನೆ, ಸರಿನಾ? ಅಲ್ಲ ಹೊಲ್ಟ್ಗಿಟ್ಟು ಹೋದ್ರೆ ಏನೋ ಮಾಡೋದು? ಹೋಗುವಂತಳಲ್ಲ, ಸುಮ್ಮನೆ ಹೋಗುವಂಥ ಜೀವ ಅಲ್ಲ ಅದು, ಗಟ್ಟಿ ಜೀವ. ಸುಮ್ಮನೆ ಅದೇನು ನಡೀತಂತ ಆಯಮ್ಮನ ಕೇಳು, ಆಯಮ್ಮನ ಗಂಡನ ಆಯಮ್ಮನ ತಿತ್ಕೊಂಡು ಇಕ್ಕಂತಾಳೆ. ಏನಪ್ಪ ರಾಮು, ಅದು ಒಂದು ಪ್ರಯತ್ನ ಆಗೇ ಬಿಡ್ಲಿನೇ, ಏನು ಮಾಡ್ಕೊಳಕತ್ತದೆ? ಎಷ್ಟು ದಿನ ಅಂತ ಕೆಂಡದ ಮೇಲೆ ಬೂದಿ ಮುಚ್ತೀಯಾ? ಹಾಂ, ಎಷ್ಟು ದಿನ ಅಂತ ಮುಚ್ತೀಯೇ? ಕೆಂಡ ಯಾವತ್ತಿದ್ರು ಕೆಂಡನೇ. ಹ್ಞೂ, ಬೇಡ ಬೇಡ ಅಂತ ನಮ್ಮಲ್ಲ ಇಕ್ಕೊಂಡ್ರೆ ನಮ್ಮ ಚರ್ಮನೂ ಸುಡ್ತದೆ, ನಮ್ಮ ಬಟ್ಟೆನೂ ಸುಡ್ತದೆ. ಅದೇನು ಹೇಳ್ಬೇಕೋ ಹೇಳ್ಬಿಡು. ಗೀತಾ ಆಂಟಿ, ನಮ್ಮ ಅಜ್ಜಿ ಏನೋ ಹೇಳ್ತಾರಂತೆ ಕೇಳ್ರಿ. ಅದೇನು ಮಾಡ್ತೀರೋ ಏನೋ ನನಗಂತೂ ಗೊತ್ತಿಲ್ಲ. ಏನಪ್ಪ ನಂಗೇನೋ ಅರ್ಥ ಆಗ್ತಾ ಇಲ್ಲ. ಆತೈತೆ ಆತೈತೆ ಅರ್ಥ. ಏನತ್ತೆ? ಅಯ್ಯೋ ನಿನ್ನ ಗಂಡಮ್ಮ ಅವಳು ಯಾವಳ ಜಯಮ್ಮನು ಮಗಳು ಸುನಂದಿ ಜಯಮ್ಮನ್ ನಮ್ಮ ಪಾ ತೋಟ ಪಕ್ಕದಾಗ. ಹ್ಞೂ, ಅವಳ ಮಗಳನ್ನ ಬಲೆ ಬಲೆ ಮೆರೆಸ್ತಾವನಮ್ಮ ನಿನ್ ಗಣ್ಣು. ಇವತ್ತು ಹೋಟ್ಲಾಗ ಕೂತಿದ್ರು ಇಬ್ರು ಪಕ್ಕ ಪಕ್ಕದಾಗ ಹೋಟ್ಲಾಗ ಕೂತಿದ್ರು. ಹೋಗಿ ತುಬುಕನ ಉಗಿದ್ಬಿಟ್ಟು ಬಂದಿದ್ದೀನಿ. ಅದೇ ನಿನ್ ಗಂಡನ ವಿಚಾರಿಸ್ಕಮ್ಮ. ಮೊನ್ನೆ ಎಲ್ಲ ಅವಳು ಇಟ್ಕೊಂಡು ಹೊಡೆದವಳೆ ಇಬ್ಬರ್ಕೂ. ಆದ್ರೂ ಮಾನ ಮರ್ಯಾದೆ ಇಲ್ಲ. ಏನು ಮಾಡೋದು ಹೇಳು ನಾವು, ಏನು ಮಾಡೋದು? ಹಾಂ, ಚಿಕ್ಕಣ್ಣ ಹೇಳಿದ್ನು, ನನಗೇನೋ ಅರ್ಥ ಆಗಿಲ್ಲ. ನೀವೆಲ್ಲ ಸೇರಿ ಅಷ್ಟು ಬಿರಿ ನಾ ಹೆಣ್ಣು ಬಾಯಿ ಮುಚ್ಚಿಸ್ಬಿಟ್ರಲ್ಲ. ಹಾಂ, ಏನಮ್ಮ ಮಾಡೋದು, ಏನು ಮಾಡೋದು ಹೇಳು? ನಮ್ಮ ಮನೇನ ಬೀದಿಗೆ ಇಕ್ಕೊಂಬೇಕಲ್ಲ ನಾವೇ ಅಂತ ಬಾಯಿ ಮುಚ್ಚಿಸಿದ್ವಿ. ಈ ನನ್ನ ಮಗನ ಈ ಕೆಲಸ ಮಾಡ್ತಾವನೆ. ನಮ್ಮ ಮನೆಗೆ ಯಾರೂ ಇಲ್ಲಮ್ಮ, ಅಲ್ಲೂ ಇಲ್ಲ ಇಲ್ಲೂ ಇಲ್ಲ. ಈ ನನ್ನ ಮಗನು ಒಬ್ಬನ ಉಟ್ಕೊಂಬಿಟ್ಟವನೆ. ಅದು ಇವಾಗಿಂದಲ್ಲಮ್ಮ, ಅದು ಚಿಕ್ಕ ಹುಡುಗರಾಗಿಂದ ಅವರಿಬ್ರು. ಹ್ಞೂ, ಅವಳನ್ನೇ ಮದುವೆ ಆಗ್ತೀನಿ ಅಂತ ನಿಂತಿದ್ನು. ಅಷ್ಟು ಬಿರಿ ನಮ್ಮ ಅಣ್ಣ ಮಗಳನ್ನ ಸರೋಜಿನ ಇವನ್ಕ ಕಟ್ಟಿದ್ದು. ಹಂಗೂ ಬಿಡ್ತಾನೇನೋ ಅಂದ್ರೆ ಬಿಡಿಲ್ಲ. ಏನೋ ಹೋಟ್ಲಾಗ ಇಬ್ರು ಕುತ್ಕೊಂಡು ಪುಂಗಾಣಿಗೆ ಹೊಡಿತಾವ್ರೆ. ಅದೇ ನಮ್ಮ ಮನೆಗೆ ಬರ್ತಾನೆ, ನೀನೇ ವಿಚಾರಿಸ್ಕಮ್ಮ. ಸರಿ ಬಿಡತ್ತೆ, ಇವಾಗ ನನ್ನ ಕಿವಿಗೆ ಹಾಕಿದ್ರಲ್ಲ, ನಾನು ಮಾತಾಡ್ತೀನಿ ಬಿಡ್ರಿ. ನಂಗಂತೂ ಬಡ್ಕೊಂಡು ಬಡ್ಕೊಂಡು ತಲೆನೇ ಕೆಟ್ಟೋಗತ್ತಮ್ಮ. ಇವಳು ನೋಡಿದ್ರೆ ಹಿಂಗೆ, ಇವ್ನು ನೋಡಿದ್ರೆ ಹಿಂಗೆ, ಯಾರನ್ನ ನಂಬೋದು ಯಾರನ್ನ ಬಿಡೋದು ಹೇಳು. ಸರಿ ಅತ್ತೆ, ನಾನು ನೋಡ್ಕೊಂತೀನಿ ಬಿಡ್ರಿ, ಅದ್ರ ಬಗ್ಗೆ ಏನು ಯೋಚನೆ ಮಾಡಿಬಿಡ್ರಿ, ನಾನು ವಿಚಾರಿಸ್ಕೊಂತೀನಿ. ಅಲ್ಲ ಇವನ ಈ ಆಟಗಳು ಬೇರೆ ಆಡ್ತಾವ ನೀನು? ಹಾಂ, ಇನ್ನು ನಾನೇನಂತ ಇವನಿಗೆ ತಿಳಿದು. ಬರೀ ಒಂದು ಮುಖ ನೋಡೋಣ, ಇನ್ನೊಂದು ಮುಖ ನೋಡಿಸೋ ಪರಿಸ್ಥಿತಿ ಬಂದದೆ. ತೋರಿಸ್ತೀನಿ ನಾನು ಏನಂತ ನಿಂಕ. ಹ್ಞೂ, ನಿಮ್ಮ ಮನೆಗೆ ನೋಡ ಅನ್ಕೊಂಬಿಟ್ಟಿದ್ಯಾ ನಾನೇನಾ? ನಾನು ಎಂಥವಳು ಅಂತ ನಿಂಕಿನ್ನ ತಿಳಿದು. ನಿಂಗೇನು ಮಾಡಬೇಕು ಅಂತ ಗೊತ್ತು, ಬಾ ಮಾಡ್ತೀನಿ ಬಾ. ನನ್ನ ಒಡ ಹುಟ್ಟಿದ ತಂಗಿನೇ ನನಗೆ ಶತ್ರು ಆಗ್ಬೇಕು. ಎಷ್ಟು ಪ್ರೀತಿಯಿಂದ ಆ ಮಗುನ ಸಾಕೊಂಡಿದ್ದೆ ನಾನು. ಇಬ್ಬರು ಹೆಣ್ಮಕ್ಳು, ಒಂದು ಹೆಣ್ಮಗು ಇರಲಿ ಅಂತ ಕಿತ್ಕೊಂಬಿಟ್ಲಲ್ಲ. ನನಗೆ ಹೆಸ್ರು ತಿರ್ಗಂಗೆ ಮಾಡ್ಬಿಟ್ಲಲ್ಲ ಆ ಮಗುನ. ದೇವ್ರು ಒಳ್ಳೇದು ಮಾಡ್ತಾನೆ ನಿಂಕ. ನಾನು ಯಾವತ್ತೂ ಯಾರಿಗೂ ಕೆಟ್ಟದ್ದು ಬಯಸ್ತಾಳಲ್ಲ. ಹಬ್ಬ ನಾಳೆ ಮಗು ಇದ್ದಿದ್ರೆ ಒಂದು ಜೊತೆ ಬಟ್ಟೆ ತಂದು ಹಾಕಿ ಅಂದ ಚಂದ ನೋಡಬೇಕು ಅಂತ ಎಷ್ಟು ಕನ್ಸು ಕಾಣ್ತೈತೆ. ಅನ್ಯಾಯವಾಗಿ ಮಗುನ ಕಿತ್ಕೊಂಡ್ಬಿಟ್ಲಲ್ಲ ಪಾಪಿ. ನಾನು ಏನೇ ದ್ರೋಹ ಮಾಡಿದ್ದೆ? ನಾನು ಬೆನ್ನಿಂದ ಹುಟ್ಟಿ ನನಗೆ ಬೆನ್ನಿಗೆ ಚೂರಿ ಆಗ್ತೀಯಲ್ಲ ನೀನು ಒಬ್ಳು ಮನುಷ್ಯ, ತೂ ರಾಕ್ಷಸಿ, ನೀನಂತೂ ಉದ್ಧಾರ ಆಗಲ್ಲ. ನಾನು ನಾನು ಅಷ್ಟು ಪ್ರೀತಿಯಿಂದ ಸಾಕಿ ನನ್ನ ಮೇಲೆ ದ್ವೇಷ ಸಾಧಿಸಿ ಕಿತ್ಬಿಟ್ಟಲ್ಲಮ್ಮ ಜಾನು. ನಾನೇನಮ್ಮ ನಿಂಗೆ ಅಂತ ಮೋಸ ಮಾಡಿದ್ದಿತ್ತು ಜಾನು ಪುಟ್ಟಿ? ನೀನು ಹೋದಾಗಿಂದ ನಂಗೆ ಏನು ಕೆಲಸ ಮಾಡೋಕ್ಕೂ ಮನಸ್ಸಿಲ್ಲ. ಅವಳು ಹೇಳಿದ್ಲು ಅಂತ ನೀನು ಮನ್ಸಿಗೆ ಬೇಜಾರು ಮಾಡ್ಕೊಂತೀಯ. ಇಲ್ಲಿ ಮನೆಗ ಬಾಯ್ಗೆ ಬಂದಾಗ ಮಾತಾಡ್ತಾರೆ. ಜಾನು ಹೆಂಗಿದ್ಯಾ? ಚೆನ್ನಾಗಿದ್ಯಾ? ಊಟ ಮಾಡ್ದ ಜಾನು? ಅಮ್ಮ ಯಾಕಮ್ಮ? ಹಾಂ, ಯಾಕೆ ಅಳ್ತಾ ಇರೋದು ನೀನು? ನಿನ್ನೆಯಿಂದ ನೋಡ್ತಾ ಇದ್ದೀನಿ, ಸರಿಯಾಗಿ ಊಟನೂ ಮಾಡಿಲ್ಲ ನೀನು. ಹಾಂ, ಯಾಕೂ ಇಲ್ಲಪ್ಪ, ಊಟ ಮಾಡ್ತಾ ಇದ್ದೀನಲ್ಲ. ಹಾಂ, ಯಾಕಮ್ಮ? ಹಾಂ, ಯಾಕೂ ಇಲ್ಲಪ್ಪ, ಸುಮ್ಮನೆ. ಯಾರು ನಾ ಎಷ್ಟೆಷ್ಟು ದಿವಸನೋ ಅಷ್ಟೆಷ್ಟು ದಿವಸನ ನಮ್ಮ ಹತ್ರ ಇರೋದು.
ಸುಮ್ಮನೆ ಆ ಮಗುಗೂ ನೆಮ್ಮದಿ ಆಳು. ಹ್ಞೂ, ಅವಳೇನೋ ಮಾತಾಡ್ತಾಳೆ ಅಂತ ನಾವೆಲ್ಲರೂ ಹೊಡಿಯೋದು ಯಾಕೆ ಬೇಕು? ಅಲ್ಲೇ ಅವ್ರ ಅಪ್ಪನವನ್ನೆಲ್ಲ ಹೆಂಗೋ ಆರಾಮಾಗಿರ್ತಾಳೆ, ಸುಮ್ಮನೆ ರಮ್ಮ, ಅಳ್ಬೇಡ. ನನ್ನ ಸ್ವಂತ ಮಗಳಾಗಿದ್ರೆ ನನ್ನನ್ನು ಬಿಟ್ಬಿಟ್ಟು ಹೋಗ್ತಾ ಇದ್ಲ ರಾಮು. ನನಗೂ ಒಂದು ಹೆಣ್ಮಗು ಇದ್ದಿದ್ರೆ ಎಲ್ಲರ ಥರನೂ ಏನೋ ನನ್ನ ಹತ್ರ ಇರ್ತಾಳೆ ನನ್ನ ಮಗಳು ಅಂತ ಆಸೆಯಿಂದ ಸಾಕಿದ್ರೆ ಇವತ್ತು ನೋಡ್ದ ರಾಮು. ನೀನು ಅಳ್ಬೇಡ ಸುಮ್ಮನೆ ರಮ್ಮ, ಹೋದ್ರೆ ಒಗ್ಗಂಡ್ಲೆ ಸುಮ್ಮನೆ. ಅವ್ರವ್ರ ಮಕ್ಳು ಅವ್ರವ್ರ ಹತ್ರ ಇರಬೇಕು. ಸುಮ್ಮನೆ ಅಳ್ಬೇಡ ನೀನು. ಯಾಕೋ ನನಗೆ ಫಸ್ಟಿಂದಲೂ ಅಷ್ಟೇ ರಾಮು, ಹೆಣ್ಮಕ್ಳು ಅಂದರೆ ಇಷ್ಟ. ಸ್ನೇಹನ ಚೈತನ್ಯನ ಸಾಕ್ದೆ, ಅವರು ದೊಡ್ಡವರಾದ್ರೆ ಅವ್ರ ಮನೆ ಅವ್ರು ಸೇರ್ಕೊಂಡ್ರು. ಹೋಗ್ಲಿ ಬಿಡು, ಜಾನು ನನ್ನ ಇರ್ತಾಳೆ ಅಂತ ನಾನು ಅನ್ಕೊಂಡ್ರೆ ನೋಡಿದ್ರೆ ಹಿಂಗಾಗೋಯ್ತಲ್ಲ ರಾಮು. ಯಾಕೋ ಮನ್ಸಿಗೆ ಬೇಜಾರಾಗೋಯ್ತು ನಂಗೆ. ಎಷ್ಟು ಬಟ್ಟೆ ಎಷ್ಟು ಬಟ್ಟೆ ತಕ್ಕೊಟ್ಟಿದ್ದೆ ನಮಗೂ ಹಾಕೊಳ್ಳಿ ಅಂತ. ನಾಳೆ ಹಬ್ಬ, ಎಲ್ಲ ಮಕ್ಕಳು ಬೈವತ್ತ ಬಟ್ಟೆ ಹಾಕೊಂಡು ಓಡಾಡ್ತಾ ಇರ್ತಾರೆ. ನಂಗೂ ಆಸೆ ಇರಲ್ಲ ರಾಮು. ಅಷ್ಟೇ ಬಿಡಮ್ಮ, ಅಳ್ಬೇಡ ಸುಮ್ಮನೆ ರಮ್ಮ, ನೀನು ಅಳ್ಬೇಡ, ಮನ್ಸಿಂದ ತೆಗ್ದಾಕ್ಬಿಡು. ನಮ್ಮ ಮಗು ಅಲ್ಲಲ್ಲ, ಅವ್ರ ಮಗು ತಾನೇ. ಹಾಂ, ಅವ್ರ ಅಪ್ಪನ ಹತ್ರ ಅವಳವಳೆ, ಹೋದ್ರೆ ಒಕ್ಕಂಡ್ಲಿ ಬಿಡಮ್ಮ. ಯಾರೋ ಬೇರೆಯವ್ರು ಮೋಸ ಮಾಡಿದ್ರೆ ನಂಗೆ ಇಷ್ಟೊಂದು ನೋವತ್ತಾ ಇರಲಿಲ್ಲ ರಾಮು. ನನಗೆ ಒಡ ಹುಟ್ಟಿದ ತಂಗಿನೇ ನನಗೆ ಮೋಸ ಮಾಡಿಬಿಡ್ಲಲ್ಲ. ನನ್ನ ಅವಳಿಗೆ ಏನು ದ್ರೋಹ ಮಾಡಿದ್ದೆ? ನಾನು ಒಡ ಹುಟ್ಟಿದ ತಂಗಿನೇ ನನಗೆ ಮೋಸ ಮಾಡಿಬಿಟ್ಲು. ಸುಮ್ಮನೆ ರಮ್ಮ, ಆಗಿತ್ತಾಗೋಯ್ತು, ಅಳ್ಬೇಡ ಸುಮ್ಮನೆ.
ಏಯ್, ಯಾಕೆ ಅಳ್ತಾ ಇರೋದು? ಏಯ್, ಯಾಕೆ ಅಳ್ತಾ ಇರೋದು? ಹಾಂ,
ಹಾಂ, ಇಲ್ಲ ಅಳ್ತಾ ಇಲ್ಲ.
ನಾನು ನೋಡಿದ್ದೀನಿ, ಅವಳ ಜಾನುನ ಬಿಟ್ಬಿಟ್ಟು ಬಂದಾಗಿಂದ ಅಳ್ತಾನೆ ಇದೆಯಾ. ಇವಾಗೇನೋ ಹೋಗಿ ಕರ್ಕೊಂಬರ್ಬೇಕಾ? ಕರ್ಕೊಂಬರ್ಬೇಕಾ ಹೇಳು.
ಆ ಕೆಲಸ ಎಲ್ಲಾದರೂ ಮಾಡ್ಕಿಟ್ಬಿಟ್ಟೆಯಪ್ಪ. ಸ್ವಲ್ಪ ದಿವಸ ಸುಮ್ಮನೆ ಇರು, ಏನಾಗ್ತೈತೆ ಅಂತ ನೋಡೋಣ. ಸ್ವಲ್ಪ ದಿನ ಸುಮ್ಮನೆ ಇದ್ಬಿಡು ನೀನು, ಆ ಕೆಲಸ ಮಾತ್ರ ಮಾಡಬೇಡ.
ಲೇ, ನಿಮ್ಮ ಅಮ್ಮನ ಅಳ್ತಾನೆ ಅವಳಲ್ಲ?
ಎರಡು ಮೂರು ವರ್ಷದಿಂದ ಜೊತೆಗಿದ್ದಿದ್ದ ಮಗು ಸಡನ್ನಾಗಿ ಇವಾಗ ಕಾಣಿಸ್ತಾ ಇಲ್ಲ ಅಂತಂದರೆ ಇನ್ನು ಬೇಜಾರಾಗ್ದಿರ್ತೈತೇನಪ್ಪ? ಹಾಂ, ಅಣ್ಣನೂ ಬೇಜಾರು ಮಾಡ್ಕೊಂಡವನೆ, ತಾತ ತಾತ ಅಂತ ಓಡಾಡ್ತಾ ಇರೋಳು ಅಂತ. ಸ್ವಲ್ಪ ದಿವಸ ಸುಮ್ಮನೆ ಇರು, ನೀನು ದುಡುಕಿ ಯಾವುದೇ ನಿರ್ಧಾರ ತಗೊಂಬೇಡ. ನಂಗೆ ಅದೇ ಭಯ, ಎಲ್ಲಿ ಹೋಗಿ ಕರ್ಕೊಂಬಂದ್ಬಿಡ್ತೀಯ ಅಂತ. ನೀನು ಕರ್ಕೊಂಬಂದಿದ್ಯ ಅಂದರೆ ನಮ್ಮ ಬೆಲೆ ಕಮ್ಮಿ ಆಗ್ತೈತೆ, ಅವ್ರಿಗೆ ಸದ್ರ ಸಿಗ್ತದೆ. ನೋಡ್ದಾ, ನಾವೇನೋ ತಪ್ಪು ಮಾಡಿದ್ರು ಅವ್ರು ಸಹಿಸ್ಕೊಂತಾರೆ ಅಂತ ನಾಳೆ ಬೆಳಗ್ಗೆ ಇನ್ನೂ ತಪ್ಪು ಮಾಡ್ತಾರೆ. ದಯವಿಟ್ಟು ನೀನು ಏನು ದುಡುಕಿ ನಿರ್ಧಾರ ತಗೊಂಬೇಡ, ಸೈಲೆಂಟಾಗಿ ಇದ್ಬಿಡು ನೀನು.
ಅವಳು ಅಳ್ತಾನೆ ಅವಳು, ನಾನು ನೋಡ್ತಾನೆ ಇದ್ದೀನಿ.
ಬೇಡ ಬೇಡ, ರಾಮು ಹೇಳ್ದಂಗೆನೇ ಆಗಲಿ, ನೀನು ಸುಮ್ಮನೆ ಇದ್ಬಿಡು. ಅವಳು ಸುನೀತ ನೋಡ್ದಾ ನಮ್ಮ ಬಗ್ಗೆ ಹೆಂಗೆ ಮಾತಾಡ್ತಾಳೆ? ನೀನು ಇವಾಗ ಏನೋ ಹೋದ್ರೆ ಅವಳಿಗಿನ್ನ ಸದ್ರ ಆಗ್ಬಿಡ್ತೀರಿ. ಸುಮ್ಮನೆ ಇರು, ಒಂದೆರಡು ದಿವಸ ಇರ್ಲಿ.
ನೀನು ಹಿಂಗೆ ಇನ್ನೊಂದ್ಸತಿ ಹತ್ತಿದಿ ಅಂದರೆ ಹೋಗಿ ನಾನು ಕರ್ಕೊಂಬಂದ್ಬಿಡ್ತೀನಿ ಅಷ್ಟೇನಾ?
ಇಲ್ಲ ಇಲ್ಲ, ಅಳಲ್ಲ ನಾನು. ಹ್ಞೂ, ಅಳಲ್ಲ.
ಹ್ಞೂ, ಹಂಗೆ ಇರಬೇಕು, ಅಳ್ಕೂಡ್ತು.
ಮುಂದುವರಿಯುವುದು.